ನಮಸ್ಕಾರ ಎಲ್ಲರಿಗೂ, MACHIMALE YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸೊ ಇವತ್ತೆಂತಪ್ಪ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ಅಂತ ಹೇಳಿದ್ರೆ, ಇವತ್ತೊಂದು ಸ್ಪೆಷಲ್ ಡೇ. ಅಂದರೆ ನಿನ್ನೆ ವ್ಲಾಗಲ್ಲೆಲ್ಲ ನಿಮಗೆ ಗೊತ್ತಾಗಿರ್ಬೋದು, ಅಕ್ಕ ಹೇಳ್ತಿದ್ಲು ನಾಳೆ ಸ್ಪೆಷಲ್ ಡೇ, ನಾಳೆ ಸ್ಪೆಷಲ್ ಡೇ ಎಂಥದ್ದು ಉಂಟು, ಗೆಸ್ ಮಾಡಿ ಹೇಳಿ ನೋಡ ಅಂತ. ಸೊ ಇವತ್ತು ಅಂದರೆ ಏಪ್ರಿಲ್ 10, ಇವತ್ತು ನನ್ನ ಅಕ್ಕನ ಹುಟ್ಟಿದ ಹಬ್ಬ, ಬರ್ತ್ಡೇ. ಸೊ ಫಸ್ಟ್ ಎಂತೆಲ್ಲ ಆಯಿತು, ಸುಮಾರೆಲ್ಲ ಕತೆ ಆಯ್ತು. ಅಕ್ಕನ ಬರ್ಡೇ ಅಂದರೆ ಪ್ರತಿ ವರ್ಷ ಗ್ರ್ಯಾಂಡ್ ಆಗ್ತದೆ, ಅದು ಎಂತ ಬೇಡ ಬೇಡ ಅಂತ ಹೇಳಿದ್ರೆ ಗ್ರ್ಯಾಂಡ್ ಆಗಿಯೇ ಆಗ್ತದೆ. ಸೊ ಫಸ್ಟ್ ಎಂತ ಇತ್ತು ಅಂದರೆ, ಅಕ್ಕ ಇವತ್ತೊಂದು ಏಪ್ರಿಲ್ 10ಕ್ಕೆ ಮಧ್ಯಾಹ್ನ ಮೇಲೆ ಅವಳ ಮನೆಗೆ ಹೋಗುದು ಅಂತ ಇತ್ತು. ಅವಳು ಬಂದು ಆಲ್ಮೋಸ್ಟ್ ಒಂದು ವಾರ ಎಲ್ಲ ಆಯ್ತಲ್ಲ. ಸೊ ಎಂತ ಮನೆಗೆ ಹೋಗುದು ಅಂತ ಇತ್ತು ಏಪ್ರಿಲ್ 10 ಇವತ್ತು ಮಧ್ಯಾಹ್ನ. ಬಟ್ ಅದೆಂತೋ ಕಾರಣಾಂತರದಿಂದ ಅದಿದ್ದು ಪ್ಲ್ಯಾನ್ಸ್ ಎಲ್ಲ ಚೇಂಜ್ ಆಗಿ ಅವಳು ಇಲ್ಲೇ ಇರುವುದು ಅಂತ ಆಯಿತು. ಏಪ್ರಿಲ್ ಇವತ್ತು ಮತ್ತೊಂದೆರಡು ದಿನ ಇಲ್ಲೇ ಇರುವುದು ಅಂತ ಆಯಿತು. ಸೊ ನಾನು ಅಕ್ಕ ಇಲ್ಲೇ ಇರ್ತಾಳಲ್ಲ, ಅದನ್ನೆಂತಾರು ಪ್ಲ್ಯಾನ್ ಮಾಡ್ಬೋದು ಅದು ಇದಂತೆಲ್ಲ ಭಾರಿ ಖುಷಿಯಲ್ಲಿದ್ದೆ ನಾನು. ಒಂದು ಬರ್ತ್ಡೇ ಎಲ್ಲ ಕೆಲವೆಲ್ಲ ಪ್ಲ್ಯಾನ್ಸ್ ಮಾಡಿ ಇಟ್ಟಿದ್ದೆ. ಬಟ್ ಈಗ ಆ ಪ್ಲ್ಯಾನ್ಸ್ ಸಹ ಎಲ್ಲ ಹಾಳಾಯಿತು. ಎಂಥೋ ಕಾರಣಾಂತರದಿಂದ ಆ ಪ್ಲ್ಯಾನ್ ಎಲ್ಲ ನಂಗೆ ಎಂಥೋ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಅದೊಂದೊಂದು ಬೇಜಾರು ಉಂಟು. ಈಗ ನೋಡಬೇಕು ಮತ್ತೆ ಎಂತ ಮಾಡೋದು, ಇನ್ನು ಯಾವತ್ತಾದ್ರೂ ಬೇರೆ ದಿನ ಮಾಡ್ಲಿಕ್ಕೆ ಆಗ್ತದಾ ಇಲ್ವಾ ಅಂತ ನೋಡಬೇಕು. ಎಂತ ಮಾಡಬೇಕು ಅಂತ ಆಸೆ ಉಂಟು, ಬಟ್ ಇವತ್ತಂತ ಆಗ್ತಾ ಇಲ್ಲ ಎಂಥದ್ದು. ಸೊ ಅವಳೆಂತ ಬೇಜಾರದಿಲ್ಲ, ಅವಳು ಖುಷಿಯಲ್ಲಿದ್ದಾಳೆ. ಮನೆಯಲ್ಲಿ ನಿಮ್ಮ ನೋಡಿದಾಗ ಆಲ್ರೆಡಿ ಕ್ಷೀರ ಎಲ್ಲ ಮಾಡಿದ್ದಾರೆ ನಿನ್ನೆ ಅಪ್ಪ, ಮತ್ತೆ ಇವತ್ತು ರಾತ್ರಿಗೆ ಚಪಾತಿ ಅದು ಇದು ಅಂತೆಲ್ಲ ಹೇಗೂ ಮಾಡ್ಲಿಕ್ಕೆ ಇರ್ತದಲ್ಲ, ಅದೆಲ್ಲ ಮಾಡ್ಲಿಕ್ಕುಂಟು. ಸೊ ಕೇಕ್ ಕಟ್ಟಿಂಗ್ ಪ್ರೋಗ್ರಾಮ್ ಎಲ್ಲ ಒಂದು ಈಗ ಕಾರಣಾಂತರದಿಂದ ಈಗ ಸದ್ಯಕ್ಕೆ ಸ್ಥಗಿತ ಆಗಿದೆ, ಮತ್ತೆ ನೋಡ್ಬೇಕೆಂತ ಆಗ್ತದೆ ಅಂತ. ಸೊ ಅವಳಲ್ಲಿ ಒಳಗಿದ್ದಾಳೆ, ಅವಳಿಗೊಂದು ಈಗ ಸದ್ಯಕ್ಕೊಂದು ಚಿಕ್ಕ ಗಿಫ್ಟ್ ರೆಡಿ ಮಾಡಿ ಇಟ್ಟಿದ್ದೇನೆ, ಅದನ್ನು ಹೋಗಿ ಕೊಡುವ, ಅಲ್ಲಿಯೇ ನೋಡಿ ಅಂತ ಅಂತ. ಸೊ ನಾ ಹೇಳಿದ್ದೆಲ್ಲ, ಸೊ ಸರ್ಪ್ರೈಸ್ ಎಲ್ಲ ನಾ ಮಾಡಿಟ್ಟಿದ್ದೆ, ಸುಮಾರು ಮಾಡ್ಲಿಕ್ಕೆ ಆಗುದಿಲ್ಲ. ಬಟ್ ಅವಳಿಗೆ ಗೊತ್ತಿಲ್ಲ ನಾನು ಸರ್ಪ್ರೈಸ್ ಎಲ್ಲ ಮಾಡಿಟ್ಟಿದ್ದೆ, ಹೀಗೆಲ್ಲ ಉಂಟು, ಈಗ ಅದು ಕ್ಯಾನ್ಸಲ್ಸ್ ಆಗಿದೆ, ಮುಂದೆ ಮಾಡ್ತೇನಾ ಇಲ್ವಾ ಅಂತ ಸಹ ಅವಳಿಗೆ ಎಂತ ಗೊತ್ತಿಲ್ಲ. ಸೊ ಅವಳು ಬರ್ತ್ಡೇ ವಿಶ್ ಮಾಡಿದ್ದಾರೆ, ಅದು ಇದು ಗಮ್ಮತ್ತುಂಟು ಅಂತ ನೆನೆಸಿದ್ದಾಳೆ ಅಷ್ಟೇ. ಸೊ ಈಗ ಅವಳಿಗೊಂದು ಗಿಫ್ಟ್ ರೆಡಿ ಮಾಡಿಟ್ಟಿದ್ದೇನೆ, ಸ್ಪೆಷಲ್ ಗಿಫ್ಟ್, ಹೋಗಿ ಕೊಡುವ, ಅವಳ ರಿಯಾಕ್ಷನ್ ಹೇಗಿರ್ತದೆ ನೋಡುವ. ಅಲ್ಲಿ ಮಕ್ಕಳಿಗೆ ತಿಂಡಿ ತಿನ್ನಿಸ್ತಾ ಇದ್ದಾಳೆ.
ಯಾವ್ದಲ್ಲಿ ಮಾಡಿದ ಶೀರಾ?
ಸಜ್ಜಿಗೆ.
ಹಾಂ, ಇಲ್ಲಿ ಎಂತ ಮಾಡುದು?
ಎಂತ ಮಾಡುದು? ಇವಳದ್ದು ಒಂದು ಸಲದ್ದು ತಿಂಡಿ ತಿಂದಾಗಿದೆ, ಕ್ಷೀರ ತಿಂತಿದ್ದಾಳೆ. ಅವನು ತಿಂಡಿ ತಿನ್ನೋದು ಬಿಟ್ಟು ಕ್ಷೀರವನ್ನೇ ತಿಂತಿದ್ದಾನೆ.
ಹ್ಮ್ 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 ಹ್ಮ್.
ನನ್ನ ಬರ್ತ್ಡೇ ಲೆಕ್ಕ ಆಯ್ತಾ? ಇವತ್ತು
ಇವತ್ತು
ಎಕ್ಸೈಟ್ಮೆಂಟ್ ಅಲ್ಲಿ ನಾನು ಸ್ಪೆಷಲ್ ಡೇ ಸ್ಪೆಷಲ್ ಡೇ ಅಂತ ಹೇಳ್ತಿದ್ದೆ ಅಲ್ಲ, ಸ್ಪೆಷಲ್ ಡೇ ಅಂದ್ರೆ ಅಂತ ಇಲ್ಲ ಆಯ್ತಾ, ನನ್ನ ಬರ್ತ್ಡೇ ಅಷ್ಟೇ. ನಾನು ಆಲ್ರೆಡಿ ಹೇಳಿದ್ದೇನೆ ಅಂತ ಅನ್ಕೊಂಡು ಬರ್ತ್ಡೇ ಅಂತ ಫಸ್ಟಿಗೆ ಹೇಳಿಬಿಟ್ಟೆ. ಇವತ್ತು ನನ್ನ ಬರ್ತ್ಡೇ. ನೀನ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ಯಾ?
ಎಸ್, ಇವತ್ತು ಏಪ್ರಿಲ್ ಫೂಲ್ ಇದು 10ನೇ ದಿನ, ಅಕ್ಕನ ಬರ್ತ್ಡೇ ದಿನ.
ಏನ್ ಹಾಗಾದ್ರೆ ಎಂತ ಸ್ಪೆಷಲ್ ಮಾಡಿದ್ ಇವತ್ತು?
ಸ್ಪೆಷಲ್ ಉಂಟು, ಈಗ ನನ್ನ ಕೈಯಲ್ಲೇ ಉಂಟು ಸ್ಪೆಷಲ್.
ತೋರ್ಸು.
ಕೊಡ್ತೇನೆ ಇರು. ಅಂದರೆ ಇದು ಫಸ್ಟ್ ಸ್ಪೆಷಲ್, ನೆಕ್ಸ್ಟ್ ಸ್ಪೆಷಲ್ ಸ್ವಲ್ಪ ಲೇಟ್ ಉಂಟು ಬರಲಿಕ್ಕೆ.
ಆಯ್ತು, ಫಸ್ಟ್ ಸ್ಪೆಷಲ್ ತೋರ್ಸು.
ಈಗ ಹ್ಯಾಪಿ ಬರ್ತ್ಡೇ.
ಎಂತ ಕಮ್ಯುನಿಸ್ಟ್?
ಒಳ್ಳೆ ವಾಸನೆ ಆಯ್ತಾ?
ಬೊಕ್ಕೆ ಕೊಡ್ಲಿಕ್ಕೆ ಆಗ್ಲಿಲ್ಲ, ಅಲ್ಲಿ ಕಮ್ಯುನಿಸ್ಟ್ ಬೊಕ್ಕೆ ಸಿಕ್ಕಿತ್ತು ಒಂದು ಚಂದದ್ದು.
ಇದು ನ್ಯಾಚುರಲ್ ನೋಡಿ, ಇದು ನಿನಗೆ ಜೊತೆಗೋ ಫ್ಯೂಚರಲ್ಲಿ ಇಟ್ಟುಕೊ, ಕೊಡ್ಲಿಕ್ಕೆ ಕಾಮನೇಶ್ ಕೊಟ್ರೆ ಹ್ಯಾಪಿ ಬರ್ತ್ಡೇ ಅಂತ. ನಾನು ನಿಜವಾಗ್ಲೂ ಏನೋ ತಂದಿದ್ದಾನೆ ಅಂತ ಅನ್ಕೊಂಡದ್ದು.
ಹಾ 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 ಹಾ.
ಬಿಡಿ, ನಾನು ಬಂದದ್ದು ಲಡಾಯಿ ಆಗ್ತಾ ಉಂಟು ಇಲ್ಲಿ. ಇಂಥದ್ದು
ನೋಡಿ, ಅದೆಲ್ಲ ಪ್ರೀತಿಯಲ್ಲಿ ನ್ಯಾಚುರಲ್ ಗಿಫ್ಟ್ ಅದು ನೋಡಿ, ಪ್ರಕೃತಿಯ ಗಿಫ್ಟ್ ಅದು.
ಇದು ಒಳ್ಳೇದಾಯ್ತು, ನೀನೇ ನನಗೆ ಐಡಿಯಾಗಳನ್ನು ಮಾಡಿ ಕೊಡ್ತಾ ಇದ್ದೀಯ, ನ್ಯಾಚುರಲ್ ಗಿಫ್ಟ್ ಕೊಡ್ಲಿಕ್ಕೆ.
ನಾನು ಭಾರ್ಗವ ಆಗ್ಲೇ ನೋಡಿ ಇಟ್ಟಿದ್ದೆ ಅದನ್ನು.
ಅಪ್ಪ ಮಗ ನೀಂದ ನೋಡಿದ್ಯಾ ಇದರ?
ಅಂತ
ಎಲ್ಲಿತ್ತಿದು?
ಅಲ್ಲಿತ್ತು ಮಾ, ಇಲ್ಲಿತ್ತು.
ಶಪ್ಪಾ, ಇಂಥದ್ದೇ ಮಾಡಿಕೊಂಡಿರ ಅಕ್ಕನಿಗೆ.
ಎಸ್
ಆಮೇಲೆ ಹೇಳ್ತೀರಲ್ಲ ಪಾಪ ತಮ್ಮ ಒಳ್ಳೆದಮ್ಮ, ಒಳ್ಳೆ ತಮ್ಮ ನೋಡಿ ಕೊಟ್ಟದ್ದು ಗಿಫ್ಟೇ ಕೊಡದಿದ್ರೆ ಒಳ್ಳೇದಿತ್ತು.
ನೋಡಿ, ಒಳ್ಳೆ ತಮ್ಮ
ಇದು ಕಮ್ಯುನಿಸ್ಟ್ ಕೊಟ್ಟಿದ್ದಾನೆ, ಇಟ್ಟುಕೊ.
ಇಟ್ಕೊ ನೆನಪಿಗೆ.
ಇದ್ರಲ್ಲಿ ಮುಳುಗಿದ್ರೆ ಪರ್ಮನೆಂಟ್ ನೆನಪು. ಮತ್ತೆ
ನಾನೆಂತೆಲ್ಲ ಪ್ಲಾನ್ ಮಾಡಿ ಇಟ್ಟಿದ್ದೆ, ಎಲ್ಲ ಪ್ಲಾನ್ ಹಾಳಾಯ್ತು ಈಗ.
ಹ್ಯಾಪಿ ಬರ್ತ್ಡೇ ಗೋಪಿ.
ನಂಗೆ ಗೊತ್ತಿತ್ತು ಏನಾದ್ರೂ ನೀನ್ ಮಾಡ್ತಿ. ನಾನಿಲ್ಲಿ ನಾನು ಹೋಗುದು ಅಂತ ಇತ್ತಾಯ್ತಾ ಇವತ್ತು. ನಾನು ಇವತ್ತು ಇಲ್ಲಿ ಇರುದು ಅಂದ್ರೆ ಸುಮಾರು ದಿವಸ ಆಯ್ತಲ್ಲ ಬಂದು, ಹೋಗುದು ಅಂತ ಇತ್ತು.
ಮನೆಯಲ್ಲಿ ಹ್ಯಾಪಿ
ಆಮೇಲೆ ನನಗೆ ಒಂದ್ ನಿಮಿಷ ಹೋಗ್ಲಿಕ್ಕೆ ಆಗುದಿಲ್ಲ ಆಯ್ತಾ, ಒಂದು 2 ಡೇಸ್ಗೆ ಮತ್ತೆ ಕೂಡ ಇಲ್ಲಿ ಕೂತ್ಕೊಳ್ಳುವ ಪರಿಸ್ಥಿತಿ ಬಂತು.
ಮೀನಾಡ.
ಸೊ ಕೂತ್ಕೊಳ್ಳುದು ಇನ್ನೊಂದೆರಡು ದಿವಸ. ಆಗ್ಲೇ ಅವ್ನು ತುಂಬಾ ಖುಷಿ ಪಟ್ಟಿದ್ದ, ನೀವು ಹೋಗುದಿಲ್ಲಲ್ಲ ಒಳ್ಳೇದಾಯ್ತು ಅಂತ. ಆಗ್ಲೇ ನಮಗೆಲ್ಲ ಒಂದು ಗೆಸ್ ಇರ್ತದಲ್ಲ ಏನಾದ್ರೂ ಮಾಡ್ತಾರೆ ಅಂತ. ಸೊ ಏನಾದ್ರೂ ಮಾಡ್ತಾನೆ ಅಂತ ಅನ್ಕೊಂಡಿದ್ದೆ.
ದಿಬ್ ಆನಂದ ಅಮ್ಮ, ಆನಂದ ನಿನಗ
ಈಗ ಕನ್ಫರ್ಮ್ ಆಯ್ತು ಏನೋ ಒಂದು ಸ್ಪೆಷಲ್ ಉಂಟು ಅಂತ.
ಇದೇ ಸ್ಪೆಷಲ್, ಇದೇ ಸ್ಪೆಷಲ್.
ದಿಬ್ಬ ಕೊಟ್ಟೆ.
ಆ ಗಿಡವನ್ನು ಮೊನ್ನೆಯಿಂದ ನೋಡಿಕೊಂಡಿದ್ದೇನೆ, ಚಂದ ಹಾಳಾಗದೆ ಗೊತ್ತುಂಟ
ಭಾರಿ ನೋಡಿಕೊಂಡಿದ್ದೆ, ನೋಡಿಕೊಂಡ ಚಂದ ಗೊತ್ತಾಗ್ತಾ ಉಂಟು.
ಅಲ್ಲ.
ಇಂಥ ಗಿಫ್ಟ್ ಅನ್ನು ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಇನ್ನು ಇಂಥ ಗಿಫ್ಟ್ ಬರ್ತಾ ಇರ್ತದೆ.
ಇಂಥದ್ದೆಲ್ಲ ಬರೆದು ಬೇಡ ಬಾಸಗೆಟ್ಟವನೇ. ಇದನ್ನೀಗ ನಾನು ಬೆಳೆಸ್ಬೇಕಾ? ಬೇರೆ ಸಮೇತ ಕಿತ್ತು ಕೊಟ್ಟಿದ್ದೆ ಪಾಪ, ಒಂದು ಜೀವವನ್ನೇ ತೆಗ್ದಿಯಲ್ಲ
ಅದರದ್ದು ಜೀವವೇ ಹೋಗಿದೆ ಆಲ್ರೆಡಿ. ಅದು ಇವತ್ತ ನಾಳೆ ಹೇಗೂ ಹೋಗ್ತಿತ್ತು.
ಅಡಿ ನೀನು. ಸೊ ಇವತ್ತಿನ ಸ್ಪೆಷಲ್ ಮೆನು ಏನಂತ ಹೇಳಿದ್ರೆ ಚಪಾತಿ, ಚನ್ನ ಮಸಾಲ ಪ್ಲಸ್ ಅಪ್ಪ ನೀನೆ ಮಾಡಿದ ಕ್ಷೀರ.
ಇದುವೇ ನೋಡಿ, ಇದು ಇದು
ಅಷ್ಟಾದ್ರೆ ಸಂತೋಷ, ಹೊಟ್ಟೆ ಸಂತೋಷ ಪಟ್ರೆ, ನಾಲಿಗೆ ಸಂತೋಷ ಪಟ್ರೆ ಅದಕ್ಕಿಂತ ನೆಮ್ಮದಿ ಬೇಕಾ?
ಬೇಕು
ಬೇಡ.
ನೋಡಿ ಕರೆಕ್ಟ್ ಹೇಳಿದ.
ಅವನಿಗೆ, ಬೇಡ ಅಂತೆ ಅವನಿಗೆ.
ಇನ್ನೊಂದೇನಂತ ಹೇಳಿದ್ರೆ ಇವತ್ತು ಬೆಳಿಗ್ಗೆ ಎದ್ದಾಗ್ಲೇ ಬೇಡದಾ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಮಗ ವಿಶ್ ಮಾಡಿದ್ದ ಆಯ್ತಾ. ನಾನು ಫೋಟೋ ಹೀಗೆ ತೆಗಿಬೇಕು ಹಾಗೆ ತೆಗಿಬೇಕು ಇವತ್ತು ಈ ಡ್ರೆಸ್ ಅಲ್ಲಿ ಅಂತ ಹೇಳಿ ಖುಷಿಯಲ್ಲಿದ್ದೆ.
ಅಮ್ಮ
ಅವ್ನು ಬಂದು ಎದ್ದು ಅಮ್ಮ ಹ್ಯಾಪಿ ಬರ್ತ್ಡೇ ಅಂತ ಹೇಳ್ದ. ಅದೇ ನನಗೆ ಫಸ್ಟ್ ಖುಷಿ ಆದದ್ದಾಯ್ತು. ಅದಕ್ಕಿಂತ ಹೆಚ್ಚೆಂತ ಬೇಕು? ನೆನ್ಪಿಟ್ಟು ಬಂದು ಹೇಳಿದಾನಲ್ಲ, ಅದು ಸೂಪರ್.
ಸೊ ಈಗ ಅಕ್ಕನಿಗೆ ಇನ್ನೊಂದು ಚಿಕ್ಕ ಸರ್ಪ್ರೈಸ್ ರೆಡಿ ಮಾಡಿದ್ದೇನೆ. ಅವಳಿಗೆ ಗೊತ್ತಿಲ್ಲ, ಅವಳು ಹೊರಗಡೆ ಇದ್ದಾಳೆ.
ಭಾವ ಸಹ ಮನೆಗೆ ಬಂದಿದ್ದಾರೆ. ಭಾವ ಸಹ ಸಣ್ಣ ಕೇಕೆಲ್ಲ ತಂದಿದ್ದಾರೆ. ಸೊ ಅಕ್ಕ ಹೊರಗಡೆ ಹೋಗಿದ್ದಾಳೆ. ಚಿಕ್ಕದು ಮನೇಲಿ ಆಲ್ರೆಡಿ ಕ್ಷೀರ ಮಾಡಿತ್ತಲ್ಲ, ಅದನ್ನೆರಡು ಬೌಲಲ್ಲಿ ಹಾಕಿ ಕೇಕಿನಾಗ ಇಟ್ಟಿದ್ದೇನೆ. ಕೇಕೆಲ್ಲ ಕಟ್ಟಿಂಗ್ ಹೇಗೆ ಹೊತ್ತು ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಸೊ ಭಾವ ತಂದಿದ್ದಾರೆ, ಅದನ್ನು ಕಟ್ ಮಾಡಲಿಕ್ಕುಂಟು. ಸೊ ಈ ಸರ್ಪ್ರೈಸ್ ಅವಳಿಗೆ ಹೇಗೆ ಫೀಲ್ ಆಗ್ತದೆ ನೋಡುವ, ತೋರಿಸ್ತೇನೆ ಎಂತ ಮಾಡಿದ್ದೇನೆ ಅಂತ. ಸಣ್ಣಕ್ಕೆ ಹೂಕ್ಕೆಲ್ಲ ಜಾಸ್ತಿ ಸಿಗಲಿಲ್ಲ ನನಗೆ, ಮನೆಯಲ್ಲಿ ಎಂತ ಉಂಟು ಅದನ್ನೇ ಕಲೆಕ್ಟ್ ಮಾಡಿ ಸಕ್ಕರೆ ಡೆಕೋರೇಷನ್ ಮಾಡಿದ್ದೇನೆ. ಹೂ ಕೊಯ್ಯುವಾಗ ನೋಡಿದ್ದಾಳೆ ಅವಳು, ಈಗ ಎಂತ ಸರ್ಪ್ರೈಸ್ ಉಂಟಂತ ಕೇಳಿದ್ದಾಳೆ. ಎಂತ ಮಾಡ್ತಿದ್ದೆ ಅಂತ ಐಡಿಯಾ ಇಲ್ಲ, ನೋಡು ಅಂತ ಹೇಳ್ತಾಳೆ ಅಂತ. ಸೊ ಇಲ್ಲಿ ಹೀಗೆ ಚಿಕ್ಕಕ್ಕೆ ಒಂದು ಸರ್ಪ್ರೈಸ್ ರೆಡಿ ಮಾಡಿಟ್ಟಿದ್ದೇನೆ ಅಂತೆಲ್ಲ ಕ್ಷೀರ ಮಾಡಿಟ್ಟದ್ದಿತ್ತು, ಅದನ್ನೆರಡು ಬೌಲ್ಗೆ ಹಾಕಿ ಮೇಲೆ 4 ಗೋಡಂಬಿನ ಹಾಗೆ ಇಟ್ಟಿದ್ದೇನೆ. ಸತ್ತ ಹೂವೆಲ್ಲ ಹಾಕಿ ಹಣತೆ ಮತ್ತು ದೀಪ ಇಟ್ಟಿದ್ದೇನೆ. ಎಣ್ಣೆ ಹಚ್ಚಿ ಅವಳ ಕೈಯಲ್ಲಿ ಹಚ್ಚಿಸುವ, ನೋಡು ಅವಳ ರಿಯಾಕ್ಷನ್ ಹೇಗಿರ್ತದೆ ಅಂತ. ಹೊರಗಡೆ ಇದ್ದಾಳೆ ಈಗ.
ನಮಸ್ಕಾರ ಮಾಡ್ಲಿಕ್ಕೆ.
ಎಲ್ಲಿ ಅಲ್ಲಿ ಟೇಬಲಲ್ಲಿ ಎಂತ ಉಂಟು ನೋಡಂತೆ.
ಓ ಎಲ್ಲ ಎಳ್ದಾಕು ಎಳ್ದಾಕು ಬೇಗ ಎಳ್ದಾಕು ಹತ್ತಿ ಹತ್ತಿ ಎಳ್ದಾಕು.
ನೀನು ಮೊಬೈಲ್ ತೆಕ್ಕೊಂಡು ಹೋದದ್ದು ಇದಕ್ಕ ಕ್ಷೀರವನ್ನು ಡೆಕೋರೇಷನ್ ಮಾಡಿ
ನೀನಲ್ಲಿ ಅದನ್ನು ನೋಡು. ಈಗ ಸಿಕ್ಕಿದ ಹೂವಲ್ಲಿ ನಾಲ್ಕಲ್ಲಿ ಉದುರಿಸಿದ್ದು ಮಾಡಿದ್ದು.
ಎಂತದೋ ಎಫರ್ಟ್ ಹಾಕಿ ಮಾಡಿದ್ದಾನೆ ಪುಣ್ಯ.
ಅಮ್ಮ, ನನಗೂ ಸ್ಪೂನ್ ಇಲ್ಲ.
ಹೋಗು, ಸ್ಪೂನ್ ತೆಕ್ಕೊಂಡು ಬಾ ಇನ್ನೊಂದು.
ನನಗೊಂದು ಸ್ಪೂನು.
ತಪ್ಪ.
ನಿನಗೆಂತಕ್ಕೆ ಸ್ಪೂನು ಮತ್ತೆ
ಇಲ್ಲಿ ಬೆಂಕಿ ಪಟ್ಟಿಗೆಲ್ಲ ತಂದಿದ್ದಾನೆ. ನನ್ನ ಗಂಡ ಕೂಡ ಬಂದಿದ್ದಾರೆ, ಅವರನ್ನು ತೋರಿಸಿ ಪಾಪ.
ಹೇಳಿದ್ದೇನೆ.
ಗಂಡ ಬಂದಿದ್ದಾರೆ.
ಬರ್ತ್ಡೇ ಅಂತೇಳಿ ಬಂದದ್ದು, ಪುರ್ಸೊತ್ತಿಲ್ಲ, ಆದರೂ ಬೇಗ ಬೇಗ ಹೋಗಿ ಊಟ ಮಾಡಿ ಬರುವ ಹೇಳಿ ಬಂದದ್ದು.
ಪುಣ್ಯ, ಅಷ್ಟಾದ್ರೂ ಬರ್ಬೇಕು ಅಂತ ಖಂಡಿತ ಅಲ್ಲ. ಇದು ಕೇಕ್ ಸಹ ತಗೊಂಡು ಬಂದಿದ್ದಾರೆ ಆಯ್ತಾ.
ಇಲ್ಲ.
ಈಗ ಬೇಡ ಕೇಕ್ ಕಟ್ ಮಾಡುದು, ಮತ್ತೆ ಊಟ ಮಾಡೋದಿಲ್ಲ ಮಕ್ಕಳು, ಮಧ್ಯಾಹ್ನ ಮೇಲೆ ಮಾಡುವಂತ ಫ್ರಿಜ್ ಅಲ್ಲಿ ತೆಗೆದಿಟ್ಟಿದ್ದೇನೆ. ಈಗ ತಮ್ಮ ಎಂತದೋ ಎಫರ್ಟ್ ಹಾಕಿ ಮಾಡಿದ್ದಾನೆ ಪಾಪ, ತುಂಬಾ ಪ್ಲಾನ್ ಮಾಡಿಕೊಂಡಿದ್ದ.
ಬಾ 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 ಬಾ
ನನಗೊಂದು.
ಹಾಂ ತಪ್ಪ.
ತಪ್ಪಲ್ಲಿ ಹೋಗಿ ಮಗಳ ಹತ್ರ ಕೇಳಿ ತಕೊಂಬ ಚಮಚ ಆಡ.
ಬೇಗ ಬಾ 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 ಬಾ.
ಬಾರಿ ಬೇಸರದಲ್ಲಿದ್ದ. ಆಯ್ತು ಇನ್ನೊಮ್ಮೆ ಎಕ್ಸಿಕ್ಯೂಟ್ ಮಾಡು ಅಂತ ಹೇಳಿ ಅದ ನಂತರ ಸಹ ಅವನು ಇವಳಿಗೆ ತಿನ್ಲಿಕ್ಕೆ ಅರ್ಜೆಂಟ್ ಆಗಿದೆ ಮಾಡು ಅಂತ ಹೇಳಿದ ನಂತರ ಈಗ ಏನೋ ಒಂದು ಎಫರ್ಟ್ ಹಾಕಿ ಮಾಡಿದ್ದಾನೆ. ಯಾವತ್ತು ಎಫರ್ಟ್ ಮ್ಯಾಟರ್ ಆಗುದಾಯ್ತು.
ಬೇಗ ಬೇಗ ಕೊಡು.
ಹಾಗೆ ಈಗ ಮಗ ಚಮಚ ತರ್ಲಿಕ್ಕೆ ಹೋಗಿದ್ದಾನೆ. ಈಗ ಎಂತ ನಾನು ಹಚ್ಬೇಕಾ? ಇಲ್ಲ, ಅಮ್ಮ ಬರ್ಲಿ.
ಹ್ಞೂ
ಅಮ್ಮ, ಅಜ್ಜಿ ಅಲ್ಲಿ,
ಹಚ್ಚಿ ಗೊತ್ತಿಲ್ಲ,
ಅಜ್ಜಿ,
ಅವರೆಲ್ಲ
ತಿನ್ನು ಮಗ, ತಿನ್ನು
ಅಜ್ಜಿ
ಹಿಂದೆ ಇದ್ದಾರೆ, ನೀ ಬೇಗ ಹಚ್ಚಿದ್ದು.
ತಿನ್ನು ತಿನ್ನು ತಿನ್ನು. ಒಂದೊಂದೇ ಗೋಡಂಬಿ ತಿನ್ನು ಮಗ.
ಬಾ ಅಮ್ಮ, ಬಾ
ಬಾ ಬಾ ಬಾ. ಅದ
ಅಮ್ಮ.
ಅದನ್ನು ನೀ ಹೇಳು.
ವಿಡಿಯೋವೇ ಆನ್ ಮಾಡಿತ್ತಿಲ್ಲ ನಾನು.
ಇಗ್ನೋರ್ ಮಾಡಿ.
ಹಾಂ ಈಗ ಆನ್ ಮಾಡಿದ್ದೆ.
ಇಷ್ಟೊತ್ತು ಮಾತಾಡೋ ವಿಡಿಯೋ ಹೇಗಿದೆ. ಹಾಂ.
ಓಯ್.
ಉಜ್ಜಿ ಹಾ.
ಈಚೆ ಬಾ, ಈಚೆ ಬಾ.
Happy birthday, happy birthday, happy birthday to you.
to me. ಉಜ್ಜಿ ಅದು.
ಇದು ಕ್ಷೀರ ಕೇಕು.
ಹಾ, ಕ್ಷೀರ ಕೇಕ್. ಈಗ ಆರು ಆರಂಗೆ ತಿನ್ಸುದು ಮಗ, ಅಮ್ಮಂಗೆ ತಿನ್ಸಬೇಕು ನೀನು ಹ್ಯಾಪಿ ಬರ್ಡೇ.
ನೀ ಅಮ್ಮಂಗೆ ತಿನ್ಸು, ನೀ ಎಂತ ತಿನ್ಬೋದು?
ಅಮ್ಮನ.
ಅಮ್ಮನಿಗೆ ಅಮ್ಮನೇ ತಿಂದುಕೊಳ್ಬೇಕು.
ಮತ್ತೆ ಯಾರು ಕೊಡುದಿಲ್ಲ ಅಂತ ಗೊತ್ತುಂಟು ಈಗ.
ಅವನಿಗೆ ಗೋಡಂಬಿ ಮೇಲೆ ಕಣ್ಣು ಬಿದ್ದಿದೆ.
ಹಾ, ಆಯ್ತಾ, ಬಾ ಮಗಳು.
ಅವನು ಗೋಡಂಬಿ ಮುಗಿಸ್ಲಿಕ್ಕೆ ಕಾದು ಕೂತಿದ್ದ.
ಹೌದು, ಆಗದಿಂದ ಅದಕ್ಕೆಲ್ಲ ಡೈ ಆಗ್ತಿತ್ತು.
ನಿಂಗೆ ಗೋಡಂಬಿ ತಿನ್ಲಿಕ್ಕೆ ಸ್ಪೂನ್ ಎಂತದಕ್ಕೆ?
ಹೌದು, ಇದ ಇದಾಳಿ ಹೋಗಿ
ತಕೊಂಡು.
ತೆಕ್ಕೊಂಡೆ ತಿಂದಲ್ಲ ಅಮ್ಮ ಊಟ ಕೊಟ್ಟಿದೆ ಹೇಳಿ ಹೇಳಿ ಬಿಡಲಿ, ಹಂಗೆ ಉಂಡಾತೋಳಿ ಆತಳಿ.
ಹಾಂ.
ಇದು ನನ್ನ ಪೆನ್ಸಿಲ್ ನೋಡಿ.
ಈಗ ಅಕ್ಷಯ.
ನಾ ತಿಂತೇನೆ ಅಲ್ಲಿ.
ಅಪ್ಪ, ಇದು ನಿಂಗೆ ತಂದದ?
ಹಾಂ, ಪರವಾಗಿಲ್ಲ, ಪರವಾಗಿಲ್ಲ.
ನಾನು ನಿದ್ದೆ ಮಾಡಿದ್ದೆ ಸಣ್ಣದಾಗಿ. ನನ್ನ ಗಂಡನಿಗೆ ಬೇಗ ಕೆಲಸಕ್ಕೆ ಕೂಡ ಹೋಗಬೇಕಿತ್ತು. ಆಮೇಲೆ ಅವರು ಪುತ್ತೂರಿಂದ ಬಂದಿದ್ದರು, ಹಾಗಾಗಿ ಕೇಕ್ ಅವರ ಎದುರೇ ಕಟ್ ಮಾಡುವ ಮನಸ್ಸಾಗಿತ್ತು. ಅವರು ಪಾಪ ಹೇಳ್ತಾ ಇರಲಿಲ್ಲ ಕೇಕ್ ಕಟ್ ಮಾಡು ಅಂತ ಹೇಳಿ, ಆದರೆ ಅವರಿಲ್ಲದೆ ಮತ್ತೆ ಹೇಗೆ ಕಟ್ ಮಾಡೋದು ಅಂತಾಯಿತು. ಪಾಪ ಅಪ್ಪ ಕೂಡ ಕೆಲಸದಿಂದ ಬರಬೇಕಿತ್ತು. ಅಪ್ಪನಲ್ಲಿ ಫೋನ್ ಮಾಡಿ ಕೇಳಿದೆ. ಅಪ್ಪ ಹೇಳಿದರು ಬೇಡ ನೀನು ಕಟ್ ಮಾಡು ಅಂತ ಹೇಳಿ, ರಾತ್ರಿ ನಾವೆಲ್ಲ ಸಿಗ್ತೇವಲ್ಲ, ಆದರೆ ಅವ್ರು ಹೋಗ್ತಾರಲ್ಲ ಅಂತ ಹೇಳಿ. ಹಾಗಾಗಿ ಕಟ್ ಮಾಡಬೇಕಾದ ಪರಿಸ್ಥಿತಿ ಬಂತು ಕೇಕನ್ನು. ಕೇಕ್ ತಂದದ್ದು ಎಷ್ಟು ಖುಷಿ ಇತ್ತು, ಆದರೆ ಏನಪ್ಪ ಅಂತ ಹೇಳಿದರೆ ಎಲ್ಲರೂ ಇದ್ದು ಕಟ್ ಮಾಡಲಿಕ್ಕಾಗಲಿಲ್ವೇ ಅಂತ ಹೇಳುವ ಒಂದು ಸಣ್ಣ ಬೇಸರ ಕೂಡ ಮನಸ್ಸಲ್ಲಿ ಇತ್ತು. ಹಾಗಾಗಿ ನನ್ನ ಮುಖ ಸ್ವಲ್ಪ ನಿಮಗೆಲ್ಲ ಡಲ್ಲಾಗಿ ಕಾಣ್ತಾ ಇದ್ದಿರಬಹುದು ಇಲ್ಲಿ. ಆಮೇಲೆ ಸಣ್ಣದಾಗಿ ನಿದ್ದೆ ಕೂಡ ಮಾಡಿದ್ದೆ, ಹಾಗಾಗಿ ಮುಖ ಒಂಥರ ಡಲ್ಲಾಗಿತ್ತು. ನನ್ನ ಗಂಡ ನೋಡಿ ಇಲ್ಲಿ ಕೇಕನ್ನು ಪೂರ್ತಿಯಾಗಿ ಬಾಯೊಳಗೆ ತುರುಕಿಯೇ ಬಿಟ್ಟರು. ಇರಲಿ. ರೆಡ್ ವೆಲ್ವೆಟ್ ಕೇಕ್, ಕೆಂಪು ಬಣ್ಣದ ಕೇಕ್. ಕೆಂಪನ್ನು ನಾವು ಯಾವತ್ತೂ ಪ್ರೀತಿಗೆ ಹೋಲಿಸ್ತೇವೆ. ಪ್ರೀತಿ ತುಂಬ ಹೊತ್ತು ತಂದಿದ್ರು.
ನೀರಾಗಲಿ ಆತ ಅದು.
ಈಗ ಸಂಜೆಗೆ ಸ್ಪೆಷಲ್ ಏನಂತ ಕೇಳಿದ್ರೆ ಕಾಫಿಗೆ
ಪೋಡಿ.
ಪೋಡಿ ಯಾವ್ದ್ರದ್ದೆಲ್ಲ ಮಾರಾಯ,
ಬಾಳೆಕಾಯಿ ಮತ್ತೆ ಗಣಂಗಿ.
ಬಾಳೆಕಾಯಿ ಮತ್ತೆ ಗೆಣಸಿನ ಪೊಡಿ. ನನಗೆ ಸಡನ್ ತಲೆ ಸ್ಟಕ್ ಆಯ್ತು, ಅದು ನೆನಪೇ ಆಗಲಿಲ್ಲ ಎಂಥದ್ದು ಅಂತ ಹೇಳಿ. ಮಧ್ಯಾಹ್ನ ಸಾರು, ಸಾಂಬಾರು, ಶೀರ ಎಲ್ಲ ಇತ್ತು. ನನಗೆ ಅದರದ್ದು ವಿಡಿಯೋ ಎಲ್ಲ ತೆಗಿಲಿಕ್ಕೆ ಮರ್ತೋಯ್ತು, ಹಸಿವಾಗಿ ತಿನ್ನುವ ಭರದಲ್ಲಿ. ನೋಡಿ, ನನಗೆ ಕಾಫಿ ಕೊಡೋದೇ ಕುಡಿತಿದ್ದಾನೆ.
ಅದೇ ಮಾಡಿ ಇಟ್ಟಿದ್ದೇನೆ.
ನಾಳೆ ಬೆಳಗ್ಗೆ ಎಂತ ತಿಂಡಿ ಅಮ್ಮ? ಎಲ್ಲಿ ಇಡ್ಲಿ? ಇಡ್ಲಿಗೆ ಕಡಿತಿದ್ದಾರೆ ಅಮ್ಮ ಇಲ್ಲಿ.
ನೋಡಲ್ಲ, ಅಲ್ಲಿ ನೋಡಲ್ಲ ಅಜ್ಜ.
ನೋಡಿ, ಅಪರೂಪಕ್ಕೆ ವೀಳ್ಯದೆಲೆ ಹಾಕ್ತಾ ಇದ್ದಾರೆ ನನ್ನ ಅಪ್ಪ. ನಮ್ಮ ಆ ಹೊಗೆ ಸೊಪ್ಪಿಲ್ಲ ಆಯ್ತಾ, ಮಾದಕ ಪದಾರ್ಥ ಇಲ್ಲ, ಎಲೆ ಅಡಿಕೆ ಸುಣ್ಣ ಅಷ್ಟೇ.
ಹೊಗೆ ಸೊಪ್ಪಿಲ್ಲ. ಆರೋಗ್ಯಕ್ಕೆ ಹಾನಿಕರ ಅಲ್ಲ, ಆರೋಗ್ಯಕ್ಕೆ ಒಳ್ಳೆಯದು.
ಯಾವುದು ಮಾದಕ?
ಮಾದಕ ಪದಾರ್ಥ ರಹಿತ.
ನೀನು ದೊಡ್ಡ ಆಯ್ತಿಲ್ಲ.
ಹಾಗೆ ಈಗ ಇವರು ಮತ್ತೆ ಅವ್ರು ಯಾರು ಅಂತ ನಿಮ್ಗೆ ಕನ್ಫ್ಯೂಷನ್ ಆಗಿರಬಹುದು. ಇವರು ನನ್ನ ಅಪ್ಪನ ಸೋದರ ಭಾವ ಆಯ್ತಾ. ಹಾಗೆ ಅದು ಅವರು ಸೋದರ ಭಾವನ ಹೆಂಡತಿ ಅಕ್ಕ ಆಗ್ತಾರೆ ಅಪ್ಪನಿಗೆ. ನನ್ನ ಅಪ್ಪನ ಸೋದರತ್ತೆಯ ಮಗ. ಇವರಿರುವುದು ಸಾಗರದಲ್ಲಿ ಆಯ್ತಾ. ಈಗ ಅವರೊಂದು ಫಂಕ್ಷನ್ ಉಂಟು ಊರಲ್ಲಿ, ಹಾಗಾಗಿ ಇಲ್ಲಿಗೆ ಬಂದಿದ್ದಾರೆ. ಇವರು ಎಲೆ ಅಡಿಕೆ ಹಾಕ್ತಾರೆ, ನಾವು ಕವಳ ಅಂತ ಕರಿತೇವೆ. ಹಾಗೆ ಅಪರೂಪಕ್ಕೆ ಸಿಕ್ಕಿದ್ದಲ್ಲ, ಹಾಗೆ ನನ್ನ ಅಪ್ಪ ಕೂಡ ಒಂದು ಕವಳ ಹಾಕಿಕೊಂಡಿದ್ದಾರೆ ಇವತ್ತು.
ಎಂತದ ನೀನಷ್ಟು ದೊಡ್ಡ ಆಯ್ತಿಲ್ಲ ತಿಂಬಲ್. ನೀ ಚಾಕ್ಲೇಟ್ ತಿಂದಿಲ್ಲ ಅದ.
ಅವರ ನೋಡಿ ಇವನಿಗೆ ಸಹ ಬೇಕಂತ. ಅಪ್ಪ ಫೋನ್ ಬರ್ತಾ ಇದ್ದು, ಅಪ್ಪ ಫೋನು.
ಫೋನು ಫೋನು ಫೋನು.
ಈಗ ಅವ್ರು ಹಾಕಿಕೊಂಡದ್ ನೋಡಿ, ಇಂಥ ಚಾಕ್ಲೇಟ್ ಅಂತ ಹೇಳುವವರೆಗೆ ಇವನಿಗೆ ಸಹ ಬೇಕಂತೆ.
ಸುಣ್ಣ ನೀರಾಗೋದಂಗ.
ಎಂತ ಬೇಕಾದ್ ನಿನಗೆ?
ಎಲೆ
ಎಲ್ಲ ಬೇಕಾ?
ಎಲೆ ತಿಂಬಲಾಗ ಸಣ್ಣ ಮಕ್ಕ.
ಬರೀ ಎಲೆ ಒಂದು ಪೀಸ್ ಕೊಡಿ, ಒಳ್ಳೇದು.
ಎಲೆ ನೀನ್ ತಿಂಬದು ಹುಷಾರಿಲ್ಲದ್ರ ಮಾತ್ರ ವೀಳ್ಯದೆಲೆ.
ನಿಂಗೆ
ಅದಕ್ಕೆ
ಅದ ಅಜ್ಜ
ಹುಷಾರಿದ್ದಲ್ದ?
ಜೇನೆಲ್ಲ ಹಾಕಿ
ತಿಂತಾಳೆ, ಅದ ಅಜ್ಜ ಅವನು ತಿಂತವಳು, ಅವ್ನು ಬಿಟ್ಬಿಡ.
ನಿಂಗೆ ಹುಷಾರಿದ್ದಲ್ದ?
ಅವಕ್ಕೆ ಹುಷಾರಿಲ್ಲಡ,
ಅಜ್ಜಂಗೆಲ್ಲ ತಿಂತವಳು, ಅಜ್ಜ ಅವನು ತಿಂತ, ನೀ ತಿನ್ನಲ್ಲ.
ಹಾ.
ಅವಕ್ಕೂ
ದೊಡ್ಡ ಬೇನೆ, ಶೀತ, ಕಫ, ಕೆಮ್ಮು.
ಸರ್ವರೋಗಕ್ಕೂ ಕವಳ ಮದ್ದು ಹೇಳಿ ತಿಂತಾ ಇದ್ದವು.
ಇದು ಅಜ್ಜ ತಿಂತವಳು, ನೀ ತಿನ್ನಡ.
ಬಾಯೆಲ್ಲ ಹೋಗೋದಕ್ಕು.
ಹಾ, ಗಾಯೆಲ್ಲ ಸುಟ್ಟು ಹೋಗ್ತು.
ಅದು ಮಕ್ಕಳು ತಿನ್ನದಲ್ಲ,
ನಿಂಗ.
ಇಲ್ಲಿ ಮನೆಯ ಕಿಟಕಿಯಲ್ಲಿ ನಾನು ಮತ್ತೆ ಪುಟ್ಟಕ್ಕ ಕಾಣ್ತಾ ಇದ್ದೇವ ನೋಡಿ.
ಅಜ್ಜ ಅಜ್ಜ ಆದವ್ರು ತಿನ್ನೋದು.
ಪುಟ್ಟಕ್ಕ ಮೊಬೈಲ್ಗೆ ಕೈ ಹಾಕ್ತಾ ಇದ್ದಾಳೆ. ಹೌದಾ, ಒಳಗೆ ಅಲ್ಲಿ ಕೆಂಪು ಕಾಣ್ತದೆ, ಅದನ್ನು ಮುಟ್ಟಬೇಕಾಗುತ್ತಷ್ಟೆ. ಇವತ್ತು ರಾತ್ರಿಗೆ ಚಪಾತಿ ಅಂತ ಆಗ್ಲೇ ಹೇಳಿದ್ದೆ. ಈಗ ಚಪಾತಿ ಲಟ್ಟಿಸ್ಲಿಕ್ಕೆ ಇದ್ದಾರಲ್ಲ, ನನ್ನ ಅತ್ತೆ ಕೂತಿದ್ದಾರೆ. ನಾನು ಸಹ ಸಹಾಯ ಮಾಡ್ತೇನೆ ಅಂತ ಹೇಳಿ. ಬಂದವರು ಬೇಡ ಅಂತ ಹೇಳಿದ್ರೆ ಕೇಳುದಿಲ್ಲ, ಆದ್ರೆ ಅವರು ಚಪಾತಿ ಲಟ್ಟಿಸ್ಲಿಕ್ಕೆ ಕೂತ ನಮಗೊಂದು ಉಪಕಾರ ಆಯ್ತು. ಒಂದು ಚಂದದ ಟ್ರಿಕ್ಸ್ ಹೇಳಿ ಕೊಡ್ತಿದ್ದಾರೆ. ಏನಂತ ಕೇಳಿದ್ರೆ, ಚಪಾತಿ ಮಣೆ ಮೇಲೆ ಅವರೊಂದು ಪ್ಲಾಸ್ಟಿಕ್ ಹಾಕೊಂಡಿದ್ದಾರೆ ಆಯ್ತಾ. ನೋಡಿ ಇಲ್ಲಿ ಈ ತರ ಒಂದು ಚಪಾತಿ ಮಣೆ ಮೇಲೆ ಪ್ಲಾಸ್ಟಿಕ್ ಹಾಕೊಂಡಿದ್ದಾರೆ. ಅದರ ಮೇಲೆ ಸ್ವಲ್ಪ ಗೋಧಿ ಹುಡಿ ಅಥವಾ ಮೈದಾ ಹುಡಿ, ನಿಮಗೇನು ಬೇಕು ಹಿಟ್ಟಿಗೆ ಚಪಾತಿ ಉಂಡೆಗೆ, ಅದನ್ನು ಸ್ವಲ್ಪ ಹಾಕೊಂಡು ಇದರ ಮೇಲೆ ಅದನ್ನ ಇಟ್ಟುಕೊಂಡು ಈ ತರ ಲಟ್ಟಿಸ್ಕೊಳ್ಳೋದು. ಯಾಕೆ ಅಂತ ಕೇಳಿದ್ರೆ ಚಪಾತಿ ರೌಂಡ್ ಬರ್ಲಿಕ್ಕೆ ಇದು ಚಂದ ಹೆಲ್ಪ್ ಆಗ್ತದೆ ಆಯ್ತಾ. ಯಾಕೆ ಅಂತ ಹೇಳಿದ್ರೆ ಈ ತರ ತಿರುಗಿಸ್ತಾ ಹೋದಾಗ ಅದು ಸುಲಭದಲ್ಲಿ ಲಟ್ಟಿಸ್ಲಿಕ್ಕೆ ಆಗ್ತದೆ, ಹೆಚ್ಚು ಹೊತ್ತು ಕೂಡ ತಗೊಳ್ಳೋದಿಲ್ಲ, ಚಂದ ಮಾಡಿ ಜಾರ್ತದೆ ಆಯ್ತಾ. ಅಡಿ ನೋಡಿ ಎಷ್ಟು ಚಂದ ಬರ್ತಾ ಉಂಟು. ಬೇಗ ಬೇಗ ಆಗ್ತಾ ಉಂಟಾಯ್ತಾ ಚಪಾತಿ ಲಟ್ಟಿಸಿ. ಮತ್ತೆ ತೆಳು ಕೂಡ ಬರ್ತದೆ. ಸೊ ಎರಡು ಜನ ಕುಕಿಂಗ್ ಎಕ್ಸ್ಪರ್ಟ್ಸ್ ಇಲ್ಲಿದ್ದಾರೆ. ಇಲ್ಲಿ ನೋಡಿ ಗಲಾಟೆ ನೋಡಿ ನಿಮ್ಮ ಏ ಮಗ,
ಮತ್ತೆ ಗಲಾಟೆ.
ಅಯ್ಯೋ,
ನೋ, ಉಂಡೆ ಮಾಡಿದರೆ ಲಟ್ಟಿಸಬೇಡ ಪ್ಲೀಸ್ ಭಾರ್ಗವ.
ಭಾರ್ಗವ್.
ನೋಡಿ, ಇದು ರಿಯಲ್ ರಿಯಲ್ ವಿಡಿಯೋ ಅಂದರೆ ಇದಾಯ್ತಾ. ಈ ಥರ ಎಲ್ಲ ಆಗಿಕೊಂಡಿರ್ತದೆ. ನಾವೇನೋ ಮಾಡುವಾಗ ಎಲ್ಲ ನಿಮಗೆ ಕಾಣೋದಿಲ್ಲ, ಕಟ್ ಮಾಡಿರ್ತೇವೆ. ಇವತ್ತು ನೋಡಿ ಈ ಥರ ಎಲ್ಲ ನಿಜವಾಗಿ ಆಗ್ತದೆ ಅಂತ ತೋರಿಸ್ತಾ ಇದ್ದೇನೆ ಇದರ ಜೊತೆ. ಸೊ ಇವರ ಹೆಸರು ಸರೋಜಾ ಅಂತ ಹೇಳಿ ಆಯ್ತಾ. ಇವರು ಸಾಗರದ ಹಕ್ರೆಯಲ್ಲಿರೋದು. ನೋಡಿ, ಇದೊಂದು ಅವರು ಚಪಾತಿ ಲಟ್ಟಿಸ್ಲಿಕ್ಕೋದ್ದು ನಮಗೆ ತುಂಬ ಹೆಲ್ಪ್ ಆದ ವಿಷಯ. ನೀವು ಯಾರಾದರೂ ಚಪಾತಿ ಬೇಗ ಬೇಗ ಲಟ್ಟಿಸ್ಬೇಕು ಅಂತ ಹೇಳಿದರೆ ಈ ಟ್ರಿಕ್ಕನ್ನು ಉಪಯೋಗಿಸಬಹುದು. ಫೈನಲಿ ಅಪ್ಪ ಅಮ್ಮ ಮಾಡಿದ ಚಪಾತಿ, ಚನ್ನ ಮಸಾಲ ಎಲ್ಲ ತಿಂದಾಯಿತು. ಇವತ್ತಂತೂ ಫುಲ್ ಇಡೀ ದಿವಸ ತಿನ್ನೋದೊಂದೇ ಕೆಲಸ ಅಂತ ಹೇಳ್ಬೋದು. ಆ ಥರ ಅಷ್ಟು ವೆರೈಟಿ ಇತ್ತು. ನಾನು ಯಾವತ್ತೂ ಅಂದ್ಕೊಳ್ತೇನೆ ಆಯ್ತಾ, ಎಷ್ಟೋ ನನ್ನ ಇಷ್ಟು ವರ್ಷದ ಬರ್ತ್ಡೇಗಳಲ್ಲಿ ಎಷ್ಟೋ ಸಮಯದಲ್ಲಿ ನಾನು ಅಂದ್ಕೊಳ್ತಿದ್ದೆ ಸ್ಪೆಷಲ್ ಆಗಿ ಆಗಬೇಕು ಅಂತೆಲ್ಲ. ಆಗೆಲ್ಲ ಅದೊಂದು ಭಾವನೆ ಇತ್ತು, ಚಂದ ಆಗಲಿ, ಏನಾದ್ರು ಸರ್ಪ್ರೈಸಸ್ ಸಿಗಲಿ ಅಂತ ಹೇಳಿ ಎಲ್ಲ ಸಿಕ್ಕಿತ್ತು ಕೂಡ ಆ ಟೈಮಲ್ಲಿ. ಬಟ್ ಈ ವರ್ಷ ನಾನು ಏನನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆಯಿತಾ. ನನಗೆ ಈ ಥರ ಆಗಬೇಕು, ನಾನು ಆ ಥರ ಮಾಡಬೇಕು, ಏನಾಗ್ತದೆ ನೋಡುವ ಅಂತ ಹೇಳುವ ಭಾವನೆಯಲ್ಲೇ ನಾನಿದ್ದೆ. ಬಟ್ ನನಗೆ ಯಾವತ್ತು ಪ್ರತಿ ವರ್ಷ ಹುಟ್ಟಿದ ಹಬ್ಬ ಅಂತ ಹೇಳಿದ್ರೆ ಅದು ಏನೋ ಒಂದು ಎಕ್ಸೈಟ್ಮೆಂಟ್, ಯಾಕೆಂತ ಗೊತ್ತಿಲ್ಲ. ಯಾರೇ ಬರ್ತಡೆ, ನನ್ನ ಸರೌಂಡಿಂಗ್ಸ್ನವರ, ನಾನು ಪ್ರೀತಿಸೋರ ಯಾರೇ ಬರ್ತಡೇ ಆದರೂ ನಾನು ಏನೋ ಒಂಥರ ಎಕ್ಸೈಟ್ಮೆಂಟಲ್ಲಿರ್ತೇನೆ, ಯಾಕೆಂತ ಗೊತ್ತಿಲ್ಲ. ಅದು ಬಹುಶಃ ನನ್ನ ಭಾವನೆ ಆಗಿರಬಹುದು. ಇವತ್ತು ನಾನು ಎಕ್ಸ್ಪೆಕ್ಟೇ ಮಾಡದೆ ತಮ್ಮ ಒಂದಷ್ಟು ಎಫರ್ಟ್ ಹಾಕಿ ಏನೇನೋ ಮಾಡಿಕೊಟ್ಟ. ಆ ಎಫರ್ಟಿಗೆ ನನಗೆ ತುಂಬ ಖುಷಿ ಆಯಿತು. ಆಮೇಲೆ ಅವ್ನು ಕೊಟ್ಟ ಸರ್ಪ್ರೈಸ್ ಖುಷಿ ಆಯಿತು. ಪ್ರತಿ ಕ್ಷಣ ನಾನು ನೋವಲ್ಲಿರುವಾಗ, ನಾನೆಲ್ಲೋ ಕುಗ್ಗಿ ಹೋಗ್ತೇನೆ ಅಂತ ಹೇಳುವಾಗ ಚಿಯರ್ ಅಪ್ ಮಾಡುವ ನನ್ನ ಅಪ್ಪ, ಅಮ್ಮ, ತಮ್ಮ, ಫಸ್ಟ್ ನಾನು ಅವರಿಗೆ ಪ್ರಿಫರೆನ್ಸ್ ಕೊಡೋದಾಯ್ತಾ. ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ, ಅವ್ರು ಯಾವತ್ತೂ ನನ್ನ ಜೊತೆ ಇರ್ತಾರೆ. ಸೊ ಇವತ್ತು ಕೂಡ ಅದನ್ನು ಪ್ರೂವ್ ಮಾಡಿದಾಗ ಖುಷಿ ಆಯಿತು. ಆಮೇಲೆ ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಅತ್ತೆ ಮಾವ. ಯಾವತ್ತೂ ನನ್ನ ಅತ್ತೆ ಮಾವ ಎಲ್ಲ ಹೇಗೆ ಅಂತ ಹೇಳಿದ್ರೆ ಅವರಿಗೆ ಅಭ್ಯಾಸ ಇಲ್ಲ ಆ ಥರ ಎಲ್ಲ ವಿಶ್ ಮಾಡಿಲ್ಲ. ಫಾರ್ the first time ಅವರು ಸಹ ವಿಶ್ ಮಾಡಿದಾಗ ವಾವ್ ಅಂತ ಅನ್ನಿಸಿತ್ತು, ಖುಷಿ ಆಯಿತು. ಆ್ಯಕ್ಚುಲಿ ಅದೇ ದೊಡ್ಡ ಸರ್ಪ್ರೈಸ್ ಆಗಿತ್ತಾಯ್ತಾ. ವಿಶ್ ಮಾಡದೇ ಇರುವವರು ವಿಶ್ ಮಾಡಿದಾಗ ಹೇಗೆ ಅನ್ನಿಸ್ತದೆ, ವಾವ್ ಅಂತ ಅನ್ನಿಸಿತು. ಅಂದರೆ ಅವ್ರು ಹಠದಲ್ಲಿ ವಿಶ್ ಮಾಡದೇ ಇದ್ದದ್ದಲ್ಲ, ಅವರಿಗೆ ಅದೆಲ್ಲ ಅಭ್ಯಾಸ ಇರಲಿಲ್ಲ ಅಷ್ಟು ವರ್ಷಗಳ ಕಾಲ. ಈ ಸಲ ಸಡನ್ ಆಗಿ ವಿಶ್ ಮಾಡಿದಾಗ ತುಂಬ ಖುಷಿ ಆಯಿತು. ನನ್ನ ಗಂಡ, ನಾನು ತಾಯಿ ಮನೇಲಿದ್ದೇನೆ ಹೇಳಿದ ಹಾಗೆ, ನಿಮಗೆಲ್ಲ ಗೊತ್ತಿರುವ ಹಾಗೆ, ನನ್ನ ಗಂಡ ಬರಬಹುದು ಅಂತೇಳಿ ಒಂದು ಮನಸ್ಸಿನ ಮೂಲೆಯಲ್ಲೆಲ್ಲೋ ಒಂದು ಕಡೆ ಇತ್ತು. ಅಮ್ಮನಲ್ಲಿ ತಮ್ಮನಲ್ಲಿ ತಲೆ ತಿಂತಾನೆ ಇದ್ದೆ, ಬರಬಹುದಾ ಬರಬಹುದಾ ಅವರು ಅಂಥೇಳಿ. ಬರ್ತಾರೆ ನೋಡು ಅಂತ ಅವ್ರು ಹೇಳ್ತಿದ್ರು. ನಾನು ಸಹ ಅಂದ್ಕೊಳ್ತಿದ್ದೆ ನನ್ನ ಪ್ರೀತಿ ನಿಜ ಅಲ್ಲ, ಬರಬಹುದು ಅಂತ. ಅವರು ಕೂಡ ಬಂದರು. ಸಲದಕ್ಕೆ ರೆಡ್ ವೆಲ್ವೆಟ್ ಕೇಕ್ ಕೂಡ ತಂದಿದ್ರು, ಖುಷಿ ಆಯಿತು.
ಇದಕ್ಕಿಂತ ಹೆಚ್ಚೆಂತ ಬೇಕು ಅಲ್ವಾ? ಸತ್ಯ ಹೇಳಬೇಕಂದ್ರೆ ಈ ಹುಟ್ಟಿದ ಹಬ್ಬದ ದಿವಸ ಖುಷಿಯಾಗಿರೋದಕ್ಕಿಂತ ವರ್ಷ ಪೂರ್ತಿ ಸಣ್ಣ ಪುಟ್ಟ ಕಾರಣ ಸಿಕ್ಕಿದ್ರೂ ಖುಷಿಯಾಗಿರ್ತೇವಲ್ಲ, ಅದೇ ದೊಡ್ಡದು. ಹುಟ್ಟಿದ ದಿವಸ ಅಂತ ಒಂದು ದಿವಸ ಖುಷಿ ಪಡ್ಬೋದು, ವರ್ಷ ಪೂರ್ತಿ ಕಣ್ಣೀರು ಹಾಕ್ತಾ ಇದ್ರೆ ಅಲ್ವಾ? ಸೊ ಹೇಳಬೇಕು ಅಂತ ಅನ್ನಿಸಿತ್ತು, ಹೇಳಿದೆ. ಟೋಟಲಿ ನನಗೆ ತುಂಬ ಖುಷಿ ಆಯಿತು. ಗಿಫ್ಟ್ ಅಂತ ಸಿಕ್ಕಿದೆ, ಏನೆಲ್ಲ ಸಿಕ್ಕಿದೆ ನೆಕ್ಸ್ಟ್ ವ್ಲಾಗಲ್ಲಿ ನೋಡುವ. ತಮ್ಮಂದು ಇನ್ನೇನೋ ಒಂದು ಸರ್ಪ್ರೈಸ್ ಉಂಟು ಹೇಳಿದಾನೆ, ರೆಡಿ ಆಗಿರುವ ಅಕ್ಕ ಅಂತ ಹೇಳಿ. ನೋಡಬೇಕು, ಎಲ್ಲಿಗೂ ಕರ್ಕೊಂಡು ಹೋಗ್ತಾನೆ, ಏನೋ ಮಾಡ್ತಾನೆ ಅಂತ ಹೇಳೋದು ಗೊತ್ತು. ಅವನು ಯಾವತ್ತೂ ಹೇಳೋದುಂಟು ನನಗೆ, ನೀನು ಎರಡನೇ ಅಮ್ಮನ ಹಾಗೆ. ಎರಡನೇ ಅಮ್ಮ ಅಂತಲ್ಲ, ಎರಡನೇದು ಅಂತಲ್ಲ, ಫಸ್ಟ್ ಅಂತಲೇ ಅನ್ನಿಸ್ತದೆ. ನೀನು ಯಾವತ್ತು ನಾನು ನೆನೆಸುವ ಮುಂಚೆ ನನಗೆ ಹೆಲ್ಪ್ ಮಾಡಿದೀಯ ಕಷ್ಟದಲ್ಲಿ ಅಂತ. ಹೌದಾ ಅಂತ ನನಗೆ ಅನ್ನಿಸ್ತದೆ. ಹೆಲ್ಪ್ ಮಾಡಿದ್ದೇನೆ, ಇಲ್ಲ ಅಂತಲ್ಲ, ಆದರೆ ಅದು ಅವನಿಗೆ ತುಂಬ ಯೂಸ್ ಆಗಿದೆ ಅದರಿಂದ. ಸೊ ನನಗೆ ಅದು ಖುಷಿ ಉಂಟು. ನಾವೇನೇ ಎಫರ್ಟ್ ಹಾಕಿದ್ರು ಅದು ಇನ್ನೊಬ್ಬರಿಗೆ ಮನಸ್ಸು ಮುಟ್ಟುವ ಹಾಗಿರ್ಬೇಕು. ಸ್ವಲ್ಪ ಜಾಸ್ತಿಯೇ ಮಾತಾಡ್ತಿದ್ದೇನೆ, ಬಹುಶಃ ನನ್ನ ಬರ್ತ್ಡೇ ಅಂತ ಆಗಿರ್ಬೋದು, ಗೊತ್ತಿಲ್ಲ. ಅದಕ್ಕಿಂತ ಹೆಚ್ಚು ನೀವೆಲ್ಲರೂ ಗೆಸ್ ಮಾಡಿ ಯಾರೆಲ್ಲ ವಿಶ್ ಮಾಡಿದ್ದೀರಾ ನಿಮಗೆಲ್ಲರಿಗೂ thank you, thank you so much ಆಯಿತಾ. ಖುಷಿ ಆಗ್ತದೆ. ನಾನೊಂಥರ ಹಾಗೆ ಆಯಿತಾ, ಭಾವಜೀವಿ, ತುಂಬ ಭಾವಜೀವಿ, ಎಮೋಷನಲ್ ಆಗೋದು ಸಹ ಹಾಗೆ ಬೇಗ. ಹೇಳಬೇಕು ಅನ್ನಿಸಿತು, ಹೇಳಿದೆ ಅಷ್ಟೆ. ಹಾಗೆಲ್ಲ ಕತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ನಾನು ಖುಷಿಯಾಗಿದ್ದೇನೆ ಇವತ್ತು, ಅಷ್ಟು ಮಾತ್ರ ಹೇಳಬಲ್ಲೆ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಮಸ್ಕಾರ.